channapatna ನಗರಸಭೆಯ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಆಶ್ರಯ ಸಮಿತಿ ಸಭೆ ಹಾಗೂ ನಗರಸಭೆ ಅಧಿಕಾರಿಗಳ ಸಭೆಯಲ್ಲಿ ಶಾಸಕ CPyogeshwar ಅವರು ಮಾತನಾಡಿ, ನಗರದಲ್ಲಿ ವಾಸಿಸುವ ಅರ್ಹ ಫಲಾನುಭವಿಗಳನ್ನು ಮಾತ್ರ ಗುರುತಿಸಿ ಅವರಿಗೆ ನಿವೇಶನವನ್ನು ನೀಡಲು ಪ್ರಾಮಾಣಿಕವಾಗಿ ಪ್ರತಿಯೊಬ್ಬರೂ ಕರ್ತವ್ಯ ಪಾಲನೆ ಮಾಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್, ಪೌರಾಯುಕ್ತ ಮಹೇಂದ್ರ ಹಾಗೂ ಆಶ್ರಯ ಸಮಿತಿಯ ಸದಸ್ಯರುಗಳಾದ ವೆಂಕಟೇಶ್ ಶೇಟು, ನಗರಸಭೆ ಮಾಜಿ ಸದಸ್ಯೆ ಗೌರಮ್ಮ, ಟಿ ಬಾಲುಕುಮಾರ್, ಇಬ್ರಾಹಿಂ ಖಾನ್ ಹಾಗೂ ಇತರರು ಹಾಜರಿದ್ದರು.
ದುಡ್ಡು ಬಂದಿರಲಿಲ್ಲ. ಲ್ಯಾಂಡ್ ಡೆವಲಪ್ ಮಾಡೋಕ್ಕೆ ಸರ್ಕಾರದಿಂದ ದುಡ್ಡು ಬಿಡುಗಡೆ ಆಗಿರಲಿಲ್ಲ. ಈಗ ನಾವೆಲ್ಲ ಸರ್ಕಸ್ ಮಾಡಿ ದುಡ್ಡು ಬಿಡುಗಡೆ ಮಾಡ್ಸಿದ್ದೀವಿ. ಕೆಲವು ಜಮೀನುಗಳು ಸ್ಟೇ ಮಾಡಿಸ್ಕೊಂಡವ್ರೆ ರೈತರುಗಳು, ನಾವು ಕೊಡೋಕೆ ಬರಲ್ಲ ಅಂತ ಅದನ್ನು ಫೈಟ್ ಮಾಡ್ತವ್ರೆ, ತಾಲೂಕು ಆಫೀಸಿಂದ ಫೈಟ್ ಮಾಡ್ತಾ ಇದೀವಿ. ಆದರೂ ಕೆಲವಾರು ಜಮೀನುಗಳು ಈಗ ರೆಡಿ ಇದೆ. ಈಗ ದುಡ್ಡು ಬಂದಿರೋದ್ರಿಂದ ಅದನ್ನು ಲ್ಯಾಂಡ್ ಆರ್ಮಿಗೆ ದುಡ್ಡನ್ನ DC ಅಕೌಂಟಿಂದ ಲ್ಯಾಂಡ್ ಆರ್ಮಿಗೆ ಡೆಪಾಸಿಟ್ ಮಾಡವ್ರೆ. ಲ್ಯಾಂಡ್ ಆರ್ಮಿಯವ್ರನ್ನ ಕರಿಬೇಕಾದ್ರೆ ಅವ್ರನ್ನ ಬರಬೇಡಪ್ಪ ಮೊದಲು. ಸೊ ನಿರ್ಮಿತಿ ಕೇಂದ್ರ, ನಿರ್ಮಿತಿ ಕೇಂದ್ರದವ್ರನ್ನ ಅವನ ಚೀಫೇ ಕರಿ, ಯಾರನ್ನೋ ಗೋವಿಂದರಾಜನನ್ನ ಕರಿ. ಅವನೇನು ದೊಡ್ಡ ಆಫೀಸರ್ ಆಡ್ದಂಗೆ ಆಡ್ತಾನೆ. ಮೊದಲು ಅಲ್ಲಿ ಬರಬೇಕು, ಮೀಟಿಂಗ್ಗೆ ಬಂದು ಎಕ್ಸ್ಪ್ಲೇನ್ ಮಾಡಬೇಕು, ಎಲ್ಲೆಲ್ಲಿ ಕೆಲಸ ಮಾಡೋದು, ಎಷ್ಟು ಮಾಡೋನೆ ಅಂತ ತಹಸೀಲ್ದಾರ್ ಹತ್ರ ಕೂತ್ಕೊಂಡು ಚರ್ಚೆ ಆಗಲಿ. ನೀವು ಯಾರ್ಯಾರಿಗೆ ಕೊಡಬೇಕು ಅಂತ ಇದ್ದೀರಲ್ರಿ, ಲಾಟ್ರಿ ಮುಖಾಂತರನ ಕೊಡ್ಲಿ, ಇನ್ನೊಂದು ಥರನೂ ಕೊಡಲಿ. ಇನ್ನೂ ಜಮೀನೇ ನಮಗೆ ಸೆಟ್ರೇಟ್ ಆಗಲಿಲ್ಲ, ಈಗ ಸೆಟ್ರೇಟ್ ಮಾಡ್ತೀವಿ. ನಿಜವಾದಂಥ ಫಲಾನುಭವಿಗಳನ್ನ ಗುರುತಿಸ್ತೀವಿ.
ಈಗ ಕೊಟ್ಟಿರೋರಿಗೆಲ್ಲ ಮನೆ ಇರೋರಿಗೇನೆ ಒಂದು ಇಬ್ರು ಮೂರು
ಹಂಗೆಲ್ಲ ಬರಲ್ಲ ಅಮ್ಮ, ಹಂಗೆಲ್ಲ ಕೊಡೋಕ್ ಬರಲ್ಲ. ಲಾಟ್ರಿ ಎತ್ತಿರ್ಬೋದು, ನಾನೇನು ಹೇಳ್ತೀನಿ, ಒರಿಜಿನಲ್ ಫಲಾನುಭವಿಗಳು
ಇಲ್ಲದೆ ಇರೋರಿಗೆ
ನಿಜವಾದಂಥ ನಿರಾಶ್ರಿತರಿಗೆ ನಾವು ಕೊಡಬೇಕು.
ಕೊಡಬೇಕು ಸರ್.
ನಾವು ಹಿಂದೆ ಕೂಡ್ಲೂರಲ್ಲಿ ಲೇಔಟ್ ಮಾಡಿ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳು ತಗೊಂಡ್ಬಿಟ್ಟವ್ರಂತ ಈಗೆಲ್ಲ ಕ್ಯಾನ್ಸಲ್ ಮಾಡಿಸ್ತಾ ಇದ್ದೀನಿ.
ನಮ್ಮ ಸಾಹೇಬರು ಕೊಟ್ಟಿದ್ದಾರೆ, ನೀವು ಕೇಳಿ ನೀವು ಕೇಳಿ ಅಂತ ಹೇಳ್ತಾರೆ.
ಸರ್, ನಿಮ್ಮ ಊರಲ್ಲಿ ಯಾಕಂದ್ರೆ ನಿಜವಾದ ಬಡವರಿಗೆ ಗುರುತಿಸ್ಬಿಟ್ಟು ಕೊಡಲಿ ಅಂತಾನೆ ನಮ್ಮ
ಅದನ್ನೇ ಈಗ ನಾವು ನೀವೆಲ್ಲ ಮಾಡ್ಬೇಕಾಗಿರೋ ಕೆಲಸ ರೀ, ನಾವು ನೀವು ಮಾಡ್ಬೇಕಾಗಿರೋ ಕೆಲಸ ಅದೇನೆ.
ನಿಜವಾದ ಬಡವ್ರಿಗೆ ಮನೆ ಸಿಗುತ್ತೆ.
ನಿಜವಾದಂಥ ಬಡವ್ರಿಗೆ, ಆರ್ಥಿಕವಾಗಿ ಅಶಕ್ತರಾಗಿರೋರಿಗೆ, ದೇವರೇ ನನಗೆಲ್ಲ ಒಂದು ಸೂರು ಕೊಡಪ್ಪ ಅಂತ ಕೇಳೋರು ಕೊಡ್ಬೇಕೇ ಹೊರತು ರಾಜಕೀಯವಾಗಿ ಗಿಮಿಕ್ ಮಾಡೋರಿಗೆ 10 ಮನೆ ಮಡಿಕೊಂಡು 11ನೇ ಮನೆಗೆ ಅರ್ಜಿ ಹಾಕೋರಿಗೆ ಕೊಡೋ ಪ್ರಶ್ನೆ ಬರಲ್ಲ. ನಾನು ಕೊಡೋದು ಇಲ್ಲ ಹಂಗೆ. ಹಿಂದೆ ಲಾಟ್ರಿ ಪಾಟ್ರಿಯಲ್ಲಿ ನನಗೆ ಗೊತ್ತಿಲ್ಲ, ಕಾನೂನಲ್ಲಿ ಲಾಟ್ರಿ ಎತ್ತು ಕೊಡೋ ಅವಕಾಶ ಇಲ್ಲ. ಈಗ ಫಲಾನುಭವಿ ಗುರುತಿಸೋಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದೆ ಸರ್ಕಾರ, ನೀವು ಗುರುತಿಸ್ಕೊ ಬನ್ನಿ ಫಲಾನುಭವಿಗಳನ್ನ. ಅರ್ಜಿನ ಸ್ಕ್ರೂಟ್ನಿ ಮಾಡಿ. ಎಷ್ಟು ಅರ್ಜಿ ಬಂದವ್ರಿಗೆ ಒಟ್ಟು?
ಸರ್, ಒಟ್ಟು 9,000.
9,000 ಅರ್ಜಿ ಬಂದವಂತೆ. 9,000 ಅರ್ಜಿಲಿ ಯಾರ್ಯಾರು ಒರಿಜಿನಲ್ಲು, ಈಗ ಯಾವ್ದನ್ನ ಅರ್ಜಿ ಸ್ಕ್ರೂಟ್ನಿ ಮಾಡೋರು ಯಾರ್ರೀ?
ಸರ್, ಮಾಡಿದ್ವಿ ಸರ್, ಮಾಡಿದ್ವಿ
ನಮ್ಮ ಆಶ್ರಯದಲ್ಲಿ.
ನೀವು ಮಾಡಿದ್ದೀರಾ? ಎಷ್ಟು ಬಂದವ್ರು ಈಗ?
ಸರ್. ಅದು ರಿಜೆಕ್ಟ್ ಮಾಡಿ 6,000 ಚಿಲ್ಲರೆ ಉಳ್ಕೊಂಡು ಸರ್ ಅದು.
ಹಾಂ,
ಇದು ಟೌನ್ದ, ಇದು
ಹೌದು ಸರ್.
ಟೌನ್ದೆ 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 ಟೌನ್.
ಟೌನ್ದು.
ಹಾಂ,
ಒಟ್ಟು 4,000 ಇದು ಡಬಲ್ ಅರ್ಜಿ ಹಳ್ಳಿಗಳು ಎಲ್ಲ ಹಾಕಿದ್ರು ಸರ್. ಅವರೆಲ್ಲ ರಿಜೆಕ್ಟ್ ಮಾಡಿ ಈಗ 6,000 ಚಿಲ್ಲರೆ.
ಪಾಪ ಅಮಾಯಕರು ಗೊತ್ತಿರಲ್ಲ ಎಲ್ಲ ಅರ್ಜಿ ಹಾಕ್ಬೇಕು ಅಂತ ಹಾಕ್ಬಿಟ್ಟಿರ್ತಾರೆ.
ಅದರಲ್ಲಿ 160
ಒಂದು ಕೆಲಸ ಮಾಡ್ರಿ, 6,000ದಲ್ಲಿ ಹಳ್ಳಿಲೂ ಅರ್ಜಿ ಹಾಕಿದಾರ, ತಾಲೂಕು ಆಫೀಸಲ್ಲೂ ಚರ್ಚೆ ಮಾಡಬೇಕಿದು.
ಅವೆಲ್ಲ ಕಳಿಸ್ಕೊಟ್ಟಿದ್ದೀವಿ ಸರ್ ಅವರೆಲ್ಲ.
ತಾಲೂಕು ಆಫೀಸಲ್ಲಿ ಕಳಿಸಿದ್ದೀರಾ?
ಆಯಾ ಟೈಮಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟು, ಪೊಲೀಸ್ ಡಿಪಾರ್ಟ್ಮೆಂಟು, ಕಂದಾಯ ಇಲಾಖೆ, ಬೇರೆ ಬೇರೆ ಅವ್ರವ್ರಿಗೆಲ್ಲ ಅದನ್ನು ಸಹ ಎಲ್ಲ ಮಾಡಿಬಿಟ್ಟು ಹಾಕ್ತಾರೆ
ಸರ್ ಅರ್ಜಿ.
ಆಯಿತು. ಈಗ 6,000 ಅರ್ಜಿನಲ್ಲಿ ನಿಜವಾದಂಥ ಕಡು ಬಡವ್ರನ್ನ ಗುರುತಿಸ್ಬೇಕು ನೀವು. ಅದು ಹೆಂಗೆ ಗುರುತಿಸೋದು ಹೇಳಿ ಈಗ.
ಸರ್. ಅದರಲ್ಲಿ 2,000 ಅರ್ಜಿ ಡಾಕ್ಯುಮೆಂಟ್ ತಂದ್ಕೊಟ್ಟಿದ್ದು ಸರ್. ಕಾಲ್ ಮಾಡಿದಾಗ ತಂದ್ಕೊಟ್ರು.
ಹಾಂ
ಪರ್ಟಿಕ್ಯುಲರ್ ಆಗಿ ಈಗ ಅದು ನಮ್ಮ ಡಾಕ್ಯುಮೆಂಟು, ರೆವಿನ್ಯೂ ಡಾಕ್ಯುಮೆಂಟು, ಆಧಾರ್ ಲಿಂಕಲ್ಲಿ ಒಂದಷ್ಟು ಕಿತ್ತಾಕ್ತಾರೆ ಸರ್ ಅವರು.
ಹಾಂ ಹಾಂ ಹಾಂ
ಈ ಸ್ಲಮ್ ಬೋರ್ಡ್ ಮನೆಗಳು ಮತ್ತು ಬಿಡಿ ಕಾರ್ಮಿಕರ ಮನೆಗಳು ಮತ್ತು ಅದೆಲ್ಲ ಆನ್ಲೈನಲ್ಲಿ
ಅವೆಲ್ಲ ಕೊಟ್ಟರು ರಿಮೂವ್ ಮಾಡಿಬಿಟ್ರಿ ಎಲ್ಲ. ಹ್ಞೂ
ಎಲ್ಲ ಸ್ಕ್ರೂಟ್ನಿ ಮಾಡಿ ಎಷ್ಟು ಉಳ್ದದೆ?
ಅದರಲ್ಲಿ ಇನ್ನು
ಎರಡು.
2000.
2,000 ಚಿಲ್ಲರೆ ಉಳ್ಕೊತ್ತೆ ಸರ್.
2,000 ಚಿಲ್ಲರೆ ಉಳ್ದದೆ.
ಅದ್ರಲ್ಲಿ 161 ಜನ ಮನೆ ಬೇಕು ಅಂತ, ಜಾಗ ಇದೆ ಮನೆ.
ಹಾಂ, ಅಲ್ಲ, ಮನೆ ಬೇಕಾಗಿರೋದು ಬೇರೆ ವಿಚಾರ.
ಅದೇ ಸರ್.
ಮನೆ ಬೇಕಾಗಿರೋದು ಸರ್ಕಾರ ಮನೆ ಬಂದರೆ ಮನೆ ಕೊಡುವ.
ಹೌದು ಸರ್.
ಈಗ ನಿವೇಶನ ಕೊಡುವ ವಿಚಾರ ಮಾತಾಡಿ, ಕನ್ಫ್ಯೂಸ್ ಮಾಡಬೇಡಿ.
ನಿವೇಶನಕ್ಕೆ ಬೇಡ ಸರ್. ಇಲ್ಲ ಇಲ್ಲ.
ಮನೆ ಕೊಡೋದು ಬೇರೆ ಸ್ಕೀಮು.
ಹೌದು ಸರ್.
ಮನೆ ಬಂದರೆ ಸರ್ಕಾರ ಮನೆ ಕೊಟ್ಟರೆ ನೀವು ಕೊಡ್ತೀರಿ, ಅದಕ್ಕೆ ನಾವೇ ಕೊಡುವ ಇಲ್ಲಿ.
ಮನೆ ಕಟ್ಕೊಳ್ಳೋಕೆ
ಹಾಂ, ಬಸ್ ಸೈಟ್
ರೀ, ಎರಡು ವಿಷಯ, ಒಂದು ಸೈಟ್ ಕೊಡೋದು, ಇನ್ನೊಂದು ಮನೆ ಕೊಡೋದು. ಮನೆ ಕೊಡೋಕೆ ನಮಗೆ ಟಾರ್ಗೆಟ್ ಫಿಕ್ಸ್ ಮಾಡಿ ಸರ್ಕಾರ ನಮಗೆ ಮನೆಗಳು ಕೊಡಲಿಲ್ಲ. ಈ ಮನೆ ಕೊಡೋ ವಿಚಾರ ಇಲ್ಲ. ಇದೇನ್ರಿ ಕಮಿಷನ್ರೆ?
ಇಲ್ಲ ಸರ್, ಸದ್ಯಕ್ಕೆ ಟಾರ್ಗೆಟ್ ಯಾವುದು
ಇದೆ
ಆ
ಇಲ್ಲ ಸರ್.
ಸರ್, ಟಾರ್ಗೆಟ್ ಇದೆ ಸರ್.
ಬರೀ ನಿವೇಶನ.
ಈಗ ನಾವು ನಿವೇಶನ ಕೊಡೋಕೆ ಹೊರಟಿದ್ದೀವಿ. ಅದು ನಿಮ್ಮ ಹತ್ರ ಜಾಗ ಇಲ್ಲ ಟೌನಲ್ಲಿ, ನೀವು ಹಳ್ಳಿಲೇ ಕೊಡಬೇಕು. ಹಳ್ಳಿಲಿ ಕೊಡೋಕ್ಕೆ ತಹಶೀಲ್ದಾರ್ ಕೂತ್ಕೊಂಡು ಚರ್ಚೆ ಮಾಡಿ ಕಡು ಬಡವರು ಇದ್ದಾರೆ ಅಂತ ಹೆಂಗೆ ಕಾನೂನಲ್ಲಿ ಹೆಂಗೆ ಅವಕಾಶ ಇದೆ ಅದು ಮಾಡುವ ರೋಸ್ಟ್ ಅದ ಕೊಡೋಣ ಎಲ್ಲರಿಗೂ.
ರೋಸ್ಟರ್ ಸರ್.
ಈಗ ನಾವು ಲಾಟ್ರಿ ಮನೆ ಕೊಡೋಕೆ ಬರಲ್ಲ. ನಿಜವಾದಂಥ ಫಲಾನುಭವಿಗಳನ್ನ ಗುರುತಿಸಿ ಕಡು ಬಡವರು ಅಂತ ಅದನ್ನು ಒಂದ್ಸಲ ಅಲ್ಲ ಎರಡು ಸಾರಿ ಅದನ್ನು ಡಬಲ್ ಚೆಕ್ ಮಾಡಿ ಅಂಥವ್ರು ಕೊಡೋದು. ಇಷ್ಟ ಬಂದಂಗೆ ಹೇಳ್ಬಿಟ್ರೆ ಮಾಡ್ಕೊಡೋಕೆ ಬರಲ್ಲ. ಅದಕ್ಕೆಲ್ಲ ಅದರದ್ದೇ ಆದಂಥ ರೀತಿ ನೀತಿ. ಯಾಕೆ ನಾವು ಇಲ್ಲಿ ಸಮಿತಿ ಅಂತ ಕೂತಿದ್ದೀವಿ, ನಮಗೆ ಆದಂಥ ಒಂದು ವಿಶೇಷವಾದಂಥ ಅಧಿಕಾರ ಕೊಟ್ಟಿದ್ದಾರೆ. ಜಮೀರ್ಗೂ ನಾನು 2-3 ಸಾರಿ ಹೋಗಿ ಕೇಳಿದೆ, ಮಾಡಿಕೊಡ್ರಿ ಅಂತೇಳಿ. ಹಂಗೆ ಮಾಡಕ್ಕೆ ಬರಲ್ಲ. IDSMT land ಅದು. IDSMT ಲ್ಯಾಂಡನ್ನು ಒಂದೇ ಕೋಮ್ಗೆ ಒಂದೇ ಸಮುದಾಯಕ್ಕೆ ಕೊಡೋಕೆ ಬರೋದಿಲ್ಲ. IDSMT land ನಿಮಗೆ ನಮ್ಗೆ ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ನಗರಸಭೆ ಅವರಿಗೆ ದುಡ್ಡು ಕಟ್ಕೊಡ್ಬೇಕು. ಹೌಸಿಂಗ್ ಬೋರ್ಡಿಂದ ಅವ್ರು ದುಡ್ಡು ಕಟ್ಕೊಟ್ರೆ ಹೌಸಿಂಗ್ ಬೋರ್ಡ್ ಆಮೇಲೆ ಅದನ್ನು ಏನು ಬೇಕೋ ಅವ್ರು ಕ್ರಮ ತಗೋಬೋದು. ಜಮೀರ್ ಅವರು ಫಸ್ಟು ನೀವು ಹೋಗಿ ಏನು ಕೆಲಸ ಮಾಡಿ ಅಂದರೆ ಎಷ್ಟು ಕೊಡಬೇಕು ದುಡ್ಡು?
ಸರ್, 406 ಲಕ್ಷ ಸರ್, 4 ಕೋಟಿ 6 ಲಕ್ಷ.
4 ಕೋಟಿ 6 ಲಕ್ಷ ನೀವು ಸರ್ಕಾರಕ್ಕೆ ದುಡ್ಡು ಕಟ್ಕೊಡ್ಬೇಕು. ಯಾರಿಗೆ? ನಗರಸಭೆಗೆ. ಅದು IDSMT land. ಆಮೇಲೆ ಹೌಸಿಂಗ್ ಬೋರ್ಡು ಕೊಡ್ತೀವಿ ಅದನ್ನ. ಹೌಸಿಂಗ್ ಬೋರ್ಡ್ ಅವರು ಪ್ಲ್ಯಾನ್ ಮಾಡಲಿ ಏನು ಮಾಡ್ತಾರೆ ಅಂತ.
ಆ ಬಗೆಯಲ್ಲಿ ತಾವ ಇದು ಮಾಡಿದ್ರೆ ಆಯ್ತು.
ಇಷ್ಟೇ ರೀ ಈ ವಿಚಾರ, ಇಷ್ಟೇ. 4 ಕೋಟಿ ರೂಪಾಯಿ ಚೆಕ್ ತಂದು ಇವ್ರು ಕೊಟ್ಟರೆ ನೀವು ಹೌಸಿಂಗ್ ಬೋರ್ಡ್ಗೆ ನಮ್ದು ಲ್ಯಾಂಡ್ ಕೊಡ್ತೀವಿ, IDSMT ಲ್ಯಾಂಡ್ನ. ಆ ಲ್ಯಾಂಡಲ್ಲಿ ಏನು ಮಾಡಬೇಕು ಅನ್ನೋದು ಆಮೇಲೆ ಹೌಸಿಂಗ್ ಬೋರ್ಡಲ್ಲಿ ತೀರ್ಮಾನ ಮಾಡ್ತಾರೆ ಅವರು. ಆಗ ಬಡವರು ಹೆಂಗೆ ಗುರುತಿಸ್ಬೇಕು, ಹೆಂಗೆ ಕೊಡಬೇಕು, 1+3 ಮಾಡಬೇಕಾ, ಹಂಗೆ ಸೈಟ್ ಕೊಡ್ತಾರಾ, ಆಮೇಲೆ ಒಂದೇ ಕೋಮು ಕೊಡ್ತಾರಾ, ಎಲ್ಲರೂ ಸೇರಿಸ್ಕೊಡ್ತಾರಾ, ಹೌಸಿಂಗ್ ಬೋರ್ಡ್ ಕಾನೂನು ಕಟ್ಲೆ ಏನು ಹೇಳ್ತಾ ಅದು ಅದ್ರ ಪ್ರಕಾರ ಮಾಡ್ತಾರೆ.
IDSMT land ಮೊದಲು ಕೊಡೋದು ಬರೋದಿಲ್ಲ ಅಂತಂದ್ರು, ಈಗೇನೆಲ್ಲ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಆಯಿತು, ಕೊಡ್ತೀವಿ ಅಂತ ಸರ್ಕಾರ ಕೊಟ್ಕೋತೀವಿ. ಅವ್ರು ದುಡ್ಡು ಕೊಡ್ಬೇಕು ಇವ್ರಿಗೆ. ಇವ್ರಿಗೆ ಯಾರಿಗೆ? ಕಮಿಷನರ್ ದುಡ್ಡು ಕೊಟ್ಟರೆ ಕಮಿಷನರ್ ಅವ್ರಿಗೆ ಪ್ರಾಪರ್ಟಿ ಹ್ಯಾಂಡ್ ಓವರ್ ಮಾಡ್ತಾರೆ. ಆಮೇಲೆ ಅವರು ಏನು ಬೇಕು ಕ್ರಮ ತಗೋಬೇಕು. ಅಷ್ಟೇ ಇಲ್ವೇನ್ರಿ?
ಹ್ಞೂ ಸರ್.
ಗೆಜೆಟ್ ಇದೆಯಾ ಅದ್ರಂತ?
ಇದು SR rate ಐತೆ ಸರ್, ಸರ್ಕ್ಯುಲರ್ ಐತೆ ಸರ್ ನಮ್ಮಲ್ಲಿ.
ಆಯಿತು, ಕೊಡಿಸಿ.
ಹ್ಞೂ.
ಆಯ್ತು, ಒಂದು ಇವ್ರಿಗೊಂದು ಲೆಟ್ರ್ ಕೊಟ್ಬಿಡಿ, ಇವ್ರಿಗೆ ಎಷ್ಟು ದುಡ್ಡು ಕೊಡಬೇಕು ಅನ್ನೋ ಕಾಪಿ ಕೊಟ್ಬಿಡಿ.
ಹ್ಞೂ ಸರ್. ಹಾಂ.
ಇವ್ರು ಹೋಗಿ ಜಮೀರ್ ಕಡೆಯಿಂದ ಚೆಕ್ ತಂದು ನಿಮಗೆ ಕೊಟ್ಟರೆ ಆಮೇಲೆ ಟ್ರಾನ್ಸ್ಫರ್ ಮಾಡೋಕ್ಕಾಗತ್ತೆ.
ಹಸ್ತಾಂತರ ಮಾಡಿ. DMA ಇಂದ ಒಂದು ಲೆಟರ್ ಬಂದಿತ್ತು ಸರ್, ಇದಕ್ಕೆ ಸಂಬಂಧಪಟ್ಟಂತೆ.
ಏನಂತ? ಹಾಂ,
ಈಗ IDSMT land 10 ಎಕರೆ 6 ಗುಂಟೆ ಎನ್ನುವುದನ್ನ ಹಸ್ತಾಂತರ ಮಾಡುವಂಥ ಸಂದರ್ಭದಲ್ಲಿ ನಾವು ಗೌರ್ಮೆಂಟ್ ಡೈರೆಕ್ಷನ್ ಕೇಳಿದ್ದೆ ಸರ್.
ಹೌದು, ನೀವು ತೋರಿಸಿದ್ರಿ ನನಗೆ. ಹಾಂ. ಹ್ಞೂ ಹ್ಞೂ
ಅವ್ರೇನು ಹೇಳಿದ್ರು ಅಂದರೆ, ಆ ಸದರಿ 10 ಎಕರೆ 6 ಗುಂಟೆ ಭವಿಷ್ಯದಲ್ಲಿ ನಗರಸಭೆಗೆ ಅವಶ್ಯಕತೆ ಇದೆಯೋ ಬೇಕೋ ಬೇಡವೋ ಅನ್ನೋ ಸಂಬಂಧಪಟ್ಟಂತೆ ಒಂದು ವರದಿ ಕೊಡಿ ಅಂತ ಕೇಳಿದರು ಸರ್.
ಹ್ಞೂ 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 ಹ್ಞೂ
ಹಾಗಾಗಿ ಆ ವಿಷಯನ ಕೌನ್ಸಿಲ್ ಸಭೆಗೂ ಇಟ್ಟಿದ್ದೀನಿ ಸರ್.
ಕೌನ್ಸಿಲ್ನ ಚರ್ಚೆ ಮಾಡಿ, ನೀವು ಇರ್ತೀರಲ್ಲ ನಾಳೆ.
ತಮ್ಮ ಆಶ್ರಯಕ್ಕೂ ತಂದಿದ್ದೀನಿ.
ಆಯಿತು ಆಯಿತು, ನಾಳೆ ಚರ್ಚೆ ಮಾಡುವ. 5ನೇ ತಾರೀಕು ಮೀಟಿಂಗ್ ಇದೆಲ್ಲ ಚರ್ಚೆ ಮಾಡ್ತೀವಲ್ಲಿ.
ಎಸ್ ಸರ್.
ಈಗ ಇವ್ರದ್ದು ಇಷ್ಟೇ ಕೆಲಸ.
ಹಾಂ ಸರ್.
ಇವ್ರೇನಿದ್ರು ನೀವು ಲೆಟರ್ ತೊಗೊಂಡೋಗಿ 10 ಎಕರೆ ನಗರಸಭೆ ಆಸ್ತಿ ರೀ, ನಗರಸಭೆ IDSMT ಅಂತ ಸ್ಕೀಮಲ್ಲಿ ಆಗಿರೋದು, ಸರ್ಕಾರ ದುಡ್ಡು ಕೊಟ್ಟು ತೊಗೊಂಡಿರೋದು ಲ್ಯಾಂಡ್, ಬಡವ್ರ ಹತ್ರ ಲ್ಯಾಂಡ್ ಅಕ್ವೈರ್ ಮಾಡ್ಕೊಂಡಿದ್ದೀವಿ 50,000 1 ಲಕ್ಷ ಕೊಟ್ಟು. ಈಗ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತದೆ. ಅದನ್ನು ಸಮಾನವಾಗಿ ಎಲ್ಲ ಕಾನೂನು ಪ್ರಕಾರ ಹಂಚಬೇಕು. ಹೌಸಿಂಗ್ ಬೋರ್ಡ್ ಏನು ಹೇಳುತ್ತೆ ಅದ್ರ ಪ್ರಕಾರ ಹಂಚಲಿ, ತೊಂದರೆ ಇಲ್ಲ. ಆದರೆ ಫಸ್ಟು ದುಡ್ಡು ಕೊಟ್ಬಿಟ್ಟು ಇಲ್ಲಿಂದ ಲ್ಯಾಂಡ್ ಅವ್ರಿಗೆ ಟ್ರಾನ್ಸ್ಫರ್ ಆಗಬೇಕು. ಹಾಂ, ಆಯಿತು, ಹೇಳ್ರಿ. ಏನು
ಅದು ಸ್ವಲ್ಪ ಒತ್ತುವರಿ ಆಗಿದೆ ಸರ್, ಅದು ತೆರವು ಮಾಡಿಸ್ತಾ ಇಲ್ಲ.
ಒತ್ತುವರಿ ತೆರವು ಮಾಡಿಸ್ಬೇಕು ಕಮಿಷನ್ರೆ, ಮಾಡಿಸಿ.
ಎಸ್ ಸರ್. ಹಾಂ, ನೋಟಿಸ್
ಹಾಂ,
ಸರ್, ಹಿಂದೆ ಟೋಕನ್ ಮುಖಾಂತರ ಟೋಕನ್ ಎತ್ತಿದ್ರಲ್ಲ, ಅವ್ರು ನಮ್ಗೆ ಕೇಳ್ತಿದ್ರು.
ಬಂದಿತ್ತು ಸರ್, ನೋಟಿಸ್ ಇಶ್ಯೂ ಆಗಿದೆ ಸರ್.
ಅವಾಗ ಕೇಳ್ತಾರೆ
ಅದಕ್ಕೆ ಅವ್ರಿಗೆ ಪ್ರಯತ್ನ ಸರ್.
ಯಾರು ಟೋಕನ್ ಎತ್ತರೋ
ಅವಾಗ ಇದರಲ್ಲಿ
DK ಸಾಹೇಬ್ರು ಬಂದಿದ್ದಾರೆ.
ಚುನಾವಣೆ ಪೂರ್ವದಲ್ಲಿ ಎಲ್ಲ ಜಮೀನೆಲ್ಲ ಗುರುತಿಸಿ ಎಲ್ಲ ಮಾಡಿತ್ತು
ಚುನಾವಣೆ ಸಂದರ್ಭದಲ್ಲಿ ಟೋಕನ್ ಮುಖಾಂತರ.
ಕೆಲವ್ರಿಗೆ ಕೊಟ್ಬಿಟ್ಟಿದ್ದಾರೆ.
ಊರೇ ಈಗ
ಅದು ವಿಚಾರ ಇಂಪ್ಲಿಮೆಂಟ್ ಆಗಿರೋಲ್ಲ ಅದು.
ಅದನ್ನೇ ಈಗ ಇಂಪ್ಲಿಮೆಂಟ್ ಮಾಡ್ತಾ ಇರೋದು.
ಅದನ್ನೇನು ಮಾಡೋದು?
ಯಾವ ಪಟ್ಟಣದಲ್ಲಿ 3 ಎಕರೆ ಅಂದ್ರೆ ಇದೆಲ್ಲ ನೀವು ಇಷ್ಟೆಲ್ಲ ಜಾಗಗಳಿದೆ ರೀ, ನೀವಿಲ್ಲ ಅಂದ್ಬಿಟ್ರೆ ಹಂಗೆ? ಇಷ್ಟು ಜಾಗ ಇದೆ, ನಾವು ರೂರಲ್ ಆಶ್ರಯಕ್ಕೆ ಕೊಡ್ತಾ ಇದ್ದೀವಿ ಅಂತ ಬರಿಬೇಕು. ನೀವೇನು ಇಲ್ಲ ಅಂತಾನೆ ಕೊಟ್ಬಿಟ್ರು ಅಂತಲ್ಲ. ಇದೆ ಜಾಗ ಹಿಂದೆ ಈಗೆಲ್ಲ ಗುರ್ಸಾಗಿದೆ, ಅದನ್ನ ಕಡು ಬಡವರಿಗೆ ಹಂಚಿಸ್ಬೇಕು. ಅವರು ನಗರದವರಾಗಲಿ ಗ್ರಾಮೀಣ ಪ್ರದೇಶದವ್ರಿ ಬಡವರು ಯಾರಿದ್ದಾರೆ ಗುರುತಿಸೋ ಕೆಲಸ ನಾವು ಮಾಡಲಿ. ಇವರು ಕಮಿಷನ್ರೆ, ನೀವು ಕಡು ಬಡವರು ಅರ್ಜಿ ತಗೊಂಡು ಸ್ಕ್ರೂಟ್ನಿ ಮಾಡಿ ಅವ್ರಿಗೆ channapatna ದಲ್ಲಿ ಮನೆ ಇಲ್ವಾ, ನಿವೇಶನ ಇಲ್ವಾ ಅಂತ ಕಡು ಬಡವ್ರನ್ನ ಗುರುತಿಸಿ.
ಹಾಂ ಸರ್. Yes sir.
ಆಮೇಲೆ ನಮ್ಮ channapatna ನಗರ ಸ್ವಚ್ಛ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು, ಪೌರ ಕಾರ್ಮಿಕರು, ಅದರಲ್ಲಿ ಯಾರ್ಯಾರಿಗೆ ನಿವೇಶನ ಇಲ್ಲ, ತುಂಬ ಕಡು ಬಡವರು, ಅವ್ರಿಗೆ ಆರ್ಥಿಕವಾಗಿ ಅಸಹಾಯಕರೆಲ್ಲ ಪಟ್ಟಿ ಮಾಡಿ.